ಹಿಂದೆ ಕರಾವಳಿ ಜಿಲ್ಲೆಗಳಾದಿಯಾಗಿ ಕೋಮು ಸೂಕ್ಷ್ಮ ಜಿಲ್ಲೆಗಳಲ್ಲಿ ಧರ್ಮದಂಗಲ್ ಆಗ್ತಾ ಇತ್ತು. ಆದರೆ ಈ ಒಂದು ಪಟ್ಟಿಯಲ್ಲಿ ಮಂಡ್ಯ ಇರಲಿಲ್ಲ. ಈ ರೀತಿಯಲ್ಲಿ ಹಿಂದೂ ಮುಸ್ಲಿಂ ನಡುವೆ ಗಲಾಟೆಗಳಾಗ್ತವೆ, ಹೊಡೆದಾಟಗಳಾಗ್ತವೆ, ಕಲ್ಲು ತೂರಾಟ ಆಗುತ್ತೆ, ಪರಸ್ಪರರ ಧರ್ಮಗಳ ವಿರುದ್ಧ ಘರ್ಷಣೆ ನಡೀತಾ ಇದೆ ಎನ್ನುವಂಥ ವಾತಾವರಣ ಮಂಡ್ಯ ಭಾಗದಲ್ಲಿ ಇರಲಿಲ್ಲ. ಆದರೆ ಇದೀಗ ಮಂಡ್ಯ ಧರ್ಮದಂಗಲ್ಗೆ ತುತ್ತಾಗ್ತಾ ಇದೆ. ಸಾಲು ಸಾಲು ಧರ್ಮದಂಗಲ್ಗೆ ಮಂಡ್ಯನೇ ಸಾಕ್ಷಿ ಆಗ್ತಾ ಇದೆ. ಇದೀಗ ಮಂಡ್ಯದ ಬೇರೆ ಬೇರೆ ಪ್ರದೇಶಗಳು ವೇದಿಕೆ ಆಗ್ತಾ ಇದೆ. ಇಲ್ಲಿ ನಿನ್ನೆ ವಿಘ್ನ ವಿನಾಯಕನ ಮೆರವಣಿಗೆಗೆ ವಿಘ್ನ ಎದುರಾಗಿತ್ತು. ವಿಘ್ನಗಳನ್ನು ನಿವಾರಿಸುವಂಥವನೇ ವಿಘ್ನ ವಿನಾಯಕ, ವಿಘ್ನ ನಿವಾರಕ ಅವನು. ಅಂಥ ಗಣೇಶನಿಗೇನೆ, ಅದು ಅವನ ಮೆರವಣಿಗೆಗೇನೆ ಕಲ್ಲು ತೂರಾಟ ಮಾಡುವ ಮೂಲಕವಾಗಿ ಅಡ್ಡಿಪಡಿಸುವಂಥ ಯತ್ನ ನಡೆದಿದೆ. ನಿನ್ನೆ ರಾತ್ರಿ, ಇಂದು ಬೆಳಗ್ಗೆ ಸಹ ಕಲ್ಲು ತೂರಾಟ ಆಗಿದೆ. ಅಲ್ಲಿ ಸದ್ಯ 22 ಆರೋಪಿಗಳು, ಇದಕ್ಕೆ ಸಂಬಂಧಪಟ್ಟಂತೆ 22 ಆರೋಪಿಗಳು ಯಾರಿದ್ರೋ ಅವರೆಲ್ಲರನ್ನೂ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. BNS ಕಾಯ್ದೆ 189 ಸಬ್ ಕ್ಲಾಸ್ 2, 189 ಸಬ್ ಕ್ಲಾಸ್ 4, 121, 2, 132, 190 ಇಷ್ಟು ಸೆಕ್ಷನ್ಗಳ ಅಡಿಯಲ್ಲಿ ಕೇಸನ್ನು ದಾಖಲು ಮಾಡಲಾಗಿದೆ. ಜೊತೆಗೆ ಮದ್ದೂರು ತಾಲೂಕಿನ ಕೋರ್ಟ್ಗೆ ಅವರನ್ನು ಹಾಜರುಪಡಿಸಲಾಗಿತ್ತು. ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿತ್ತು. 22 ಜನ ಆರೋಪಿಗಳಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ಇದೀಗ ವಿಧಿಸಲಾಗಿದೆ. ಇದಕ್ಕಿಂತ ಮುಂಚೆ ಆರೋಪಿಗಳ ಆರೋಗ್ಯ ತಪಾಸಣೆ ಕೂಡ ನಡೆದಿದೆ. ಕೆ ಗುರುಶಾಂತಪ್ಪ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆ ಆಗುತ್ತೆ. ಬಂಧಿತ ಆರೋಪಿಗಳು ಮೊಹಮ್ಮದ್ ಆವೇಜ್ ಅಲಿಯಾಸ್ ಮುಳ್ಳು, ಮೊಹಮ್ಮದ್ ಇರ್ಫಾನ್ ಅಲಿಯಾಸ್ ಮಿಯಾ, ನವಾಜ್ ಖಾನ್ ಅಲಿಯಾಸ್ ನವಾಜ್, ಇಮ್ರಾನ್ ಪಾಷಾ, ಉಮರ್ ಫಾರೂಕ್, ಸೈಯದ್ ದಸ್ತಗೀರ್, ಕಾಸಿಫ್ ಅಹಮದ್, ಅಹಮದ್ ಸಲ್ಮಾನ್, ಮುಸಾವಿರ್ ಪಾಷಾ, ಕಲಂದರ್ ಖಾನ್, ಮೊಹಮ್ಮದ್ ಅಜೀಜ್, ಇನಾಯತ್ ಪಾಷಾ, ಸುಮೇರ್ ಪಾಷಾ, ಮೊಹಮ್ಮದ್ ಖಲೀಫ್ ಇಷ್ಟು ಜನ ಪ್ರಮುಖರಿದ್ದಾರೆ ಈ ಒಂದು ಘಟನೆಯಲ್ಲಿ ಅಂಥೇಳಿ ಇವ್ರನ್ನ ಆರೋಪಿಸಿ ಇದೀಗ ಅವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ಒಪ್ಪಿಸಲಾಗಿದೆ.
ಕಂಪ್ಲೀಟ್ ಆಗಿ ಎಲ್ಲಾ ಏರಿಯಾದಲ್ಲಿ ಪೊಲೀಸ್ ಇದ್ದಾರೆ. ಯಾವುದೇ ಲಾಠಿ ಚಾರ್ಜ್ ಆಗಲಿ ಏನು ಆಗ್ಲಿ ಮಾಡಿಲ್ಲ. ಬೆಳಗ್ಗೆ ನಿಮ್ ಜೊತೆ ಭಾವನೆಗಳಿಗೆ.
ನಡೆದಿದ್ದು ಹೇಗೆ ಅಂತ ಹೇಳಿದ್ರೆ, ಬೆಳಗ್ಗೆ ಮದ್ದೂರು ಬಂದ್ಗೆ ಒಂದು ಕಡೆ ಸಂಘಟನೆಗಳು, ಹಿಂದೂ ಸಂಘಟನೆಗಳು ಕರೆ ಕೊಟ್ಟಿದ್ದು, BJPಯಿಂದ ಕರೆ ಬಂದಿತ್ತು. ಜನರು ಜಮಾವಣೆ ಆಗ್ತಾರೆ ಬೆಳಿಗ್ಗೆ 8 ಗಂಟೆಗೆ. ಈಗ ನಿನ್ನೆ ಗಣೇಶ ಮೆರವಣಿಗೆ ಆಯಿತು ರಾಮ್ ರಹೀಮ್ ಮಾರ್ಗದಲ್ಲಿ, ಆ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿದ್ದಾಯಿತು. ಇದರಿಂದ ಕೆರಳುತ್ತಾರೆ ಹಿಂದೂ ಪರ ಸಂಘಟನೆಗಳು ಕೆರಳಿವೆ ಅಲ್ಲಿ. ಇದೇ ಸಂದರ್ಭದಲ್ಲಿ ಇವತ್ತು ಮದ್ದೂರು ವಿಚಾರದಲ್ಲಿ BJP ಜನ ಜಮಾವಣೆ ಆಗಬೇಕು ಅಂತ ಹೇಳಿ ಮದ್ದೂರು ಬಂದ್ಗೆ ಕರೆ ಕೊಡಲಾಗುತ್ತೆ.
ಆನಂತರ ಜನ ಜಮಾವಣೆ ಆಗ್ತಾರೆ. ಬೆಳಗ್ಗೆ 8 ಗಂಟೆಗೆ ಮದ್ದೂರಿನ ಉಗ್ರ ನರಸಿಂಹ ದೇಗುಲದ ಬಳಿಯಲ್ಲಿ ಹಿಂದೂಗಳು ಜಮಾವಣೆ ಆಗ್ತಾರೆ. ಮದ್ದೂರು ಪೊಲೀಸ್ ಠಾಣೆ ರಾಮ್ ರಹೀಂ ರಸ್ತೆಯ ಮಸೀದಿಯ ಬಳಿಯಲ್ಲಿ ಜಮಾವಣೆಗೆ ಸಿದ್ಧತೆಯನ್ನು ಮಾಡಿಕೊಳ್ತಾರೆ. ಪೇಟೆ ಬೀದಿಯ ಮಸೀದಿ ಮುಂದೆ ಕರ್ಪೂರ ಹಚ್ಚಿ ಪ್ರತಿಭಟನೆ ಮಾಡ್ತಾರೆ ಹಿಂದೂಗಳು. ಮಸೀದಿಗೆ ನುಗ್ಗುವುದಕ್ಕೂ ಕೂಡ ಯತ್ನಿಸ್ತಾರೆ, ಕಲ್ಲು ತೂರ್ತಾರೆ ಹಿಂದೂಗಳು. ಪೊಲೀಸರು ಕೂಡ ಲಾಠಿ ಚಾರ್ಜ್ ಮಾಡಿದ್ದಾರೆ. ನಿನ್ನೆ ವಿಘ್ನ ವಿನಾಯಕನ ಮೆರವಣಿಗೆಯ ಮೇಲೆ ಮಸೀದಿ ಕಡೆಯಿಂದ ಕಲ್ಲು ಬಿದ್ದವು. ಇವತ್ತು ಮಸೀದಿಯ ಮುಂದೆ ಜೋರಾಗಿತ್ತು ಪ್ರತಿಭಟನೆ. ಮುಸ್ಲಿಮರಿಗೆ ಸಂಬಂಧಪಟ್ಟಂಥ ಫ್ಲೆಕ್ಸ್ ಬಾವುಟಗಳನ್ನು ಹರಿದು ಬೆಂಕಿ ಹಚ್ಚಲಾಗುತ್ತೆ, ಆಕ್ರೋಶ ವ್ಯಕ್ತಪಡಿಸ್ತಾರೆ. ಬೆಳಗ್ಗೆ 10 ಗಂಟೆಯಿಂದ 10:45 ಈ ಸುಮಾರಿಗೆ ಪೊಲೀಸರು ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅತ್ತ TB circle ಬಳಿಯಲ್ಲಿ ಜಮಾವಣೆ ಆಗ್ತಾರೆ. ಮದ್ದೂರು ಪೊಲೀಸ್ ಠಾಣೆ ಮುತ್ತಿಗೆ ಹಾಕಬೇಕು ಅಂತ ಕೂಡ ಯತ್ನಿಸಿದ್ದಾರೆ. 1 ಗಂಟೆ ಹೊತ್ತಿಗೆ ಪೊಲೀಸರು ತಡೆ ಹಾಕ್ತಾರೆ. ಇದಕ್ಕೆ ತಾಲೂಕಿನ ಕಚೇರಿಯ ಮುತ್ತಿಗೆಗೆ ಹಿಂದೂಗಳು ಯತ್ನಿಸಿದ್ದಾರೆ. ಹಳೆ ಮೈಸೂರು ಹೆದ್ದಾರಿ ಬಂದಾಗುತ್ತೆ. ಮೂರು ಮೂರು ಡಿಜೆಯನ್ನು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾರೆ ಪ್ರತಿಭಟನಾಕಾರರು. DCSP high level meeting ಮಾಡ್ತಾರೆ, ಸಮಸ್ಯೆ ಪರಿಹರಿಸ್ತೀವಿ ಅಂತ ಹೇಳಿ ಭರವಸೆ ಕೊಡ್ತಾರೆ. ಪ್ರತಿಭಟನೆ ಅಂತ್ಯವಾಗುತ್ತೆ. ಬುಧವಾರ ಬಿಜೆಪಿ ನೇತೃತ್ವದಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಆಗುತ್ತೆ. ಆ ಥರ ನಿರ್ಧಾರವನ್ನು ಬಿಜೆಪಿ ಮಾಡಿದೆ.